ಅಲ್ಲಿ ಹೇಳ್ತಾರೆ ಒಬ್ಬರು.
ಇಲ್ಲಿ ಮೂರು ಮನೆ ನೀರು ಸೇರಿ ಸರ್.
ಹಾ,
ಯಾರಿಲ್ಲ, ಒಬ್ಬ ಮಗ ಇದ್ದಾನೆ.
ಎ ಸಿ ಬಾ ಅಂತ ಹೇಳಪ್ಪ. ಮುಕುಲು ಬಾ ಮುಂದೆ ಅಳ್ಬೇಡ್ರಿ. ಏನ್ ಹೆಸರು ನಿಮ್ದು?
ಲುಕ್ಸಾನ್ ಆಗ್ಯದ್ರಿ ಎಲ್ಲ.
ತಹಶೀಲ್ದಾರ್ ಬಾನು.
ಮನೆ ಎಲ್ಲ ಹರ್ಕೊಂಡು
ಏ ತಹಶೀಲ್ದಾರ್, ನೀ ಎಲ್ಲಿದೆಯಪ್ಪ? ನೀ ಮುಂದಿರ್ಬೇಕು.
ಹರ್ಕೊಂಡು ಅಕ್ಕಿ, ಬ್ಯಾಳಿ, ಭಾಂಡೆ.
ಇದೆಲ್ಲ ಆಫೀಸರ್ಸ್ ಬರ್ಲಿ. ಇದೆಲ್ಲ ಸರ್ವೆ ಆಗಿದೆಯಾ? ನಿಮ್ ಮನೆ
ಮಾಡಿದ್ರು ಸರ್, ಲಾಸ್ಟ್ ಟೈಮ್ ಬಂದಾಗ ಇವಾಗ ಮಾಡಿದ್ರು ಸರ್.
ಅಲ್ಲ, ಇವ್ರಿಗೆ ಏನೋ ಪರಿಹಾರ ಕೊಟ್ಟಿದ್ದಿದ್ಯಾ? ಹೀಗೆ ಬಂದದ? ಪೈಲಕ್ ಬಂದಿತ್ತು?
ಪೈಲೆ ಬಂದಿತ್ತು ಸರ್.
ಪೈಲೆ ಯಾವಾಗ ಬಂದಿತ್ತು?
ಒಂದ್ ತಿಂಗಳ, ಎರಡು ತಿಂಗಳ ಆಯ್ತು ಸರ್. ಬಂದಿಲ್ಲ ಇವಾಗ ಸರ್.
ಇವರಿಗೆ ಒಂದು ಏನು ನಾಮ್ಸ್ ಪ್ರಕಾರ ಏನ್ ಪರಿಹಾರ ಇದೆ ಕೊಟ್ಟಿರೆ ಕೊಡ್ ಕೊಡ್ಬೇಕಾ? ಏನಾಗಿದೆಪ್ಪ? ತಹಶೀಲ್ದಾರ್ ಯಾರು?
ಸರ್.
ಏ ದುಡ್ಡು ಸಿಕ್ಕಿದ್ಯಾ?
ಸರ್, ಇವ್ರದ್ದು ಆಗಿಲ್ಲ ಸರ್. ಈ ಊರಾಗ ಎರಡೇ ಮೂರು ಮನೆ ಅಷ್ಟೇ ಸಿಕ್ಕಿದೆ ಸರ್.
ಯಾಕೆ ರಿಪೋರ್ಟ್ ಯಾಕೆ ಮಾಡಿಲ್ಲ? ಎಷ್ಟು ದಿವಸ ಆಯ್ತು ಹಿಂಗ್ ನೀರ್ ಬಂದು?
ಮತ್ತೆ ಒಂದ್ ತಿಂಗಳ ಪೈಲೆ ಒಂದ್ಸಲ ಬಂತು ಸರ್.
ಅವಾಗ ಬಿ ನೀರ್ ದುಡ್ಡು ಸಿಕ್ಕಾವೇನ್ರ?
ಹಾ, ಹೌದು. ಇಲ್ಲ, ಬಂದಿಲ್ಲ ಸರ್, ಬಂದಿಲ್ಲ.
ಮೂವತ್ತು ಮನೆ ಹಾಂ ಮಾಡಿ ಸರ್. ಬಾಜು ರಿಪೋರ್ಟ್ ಮಾಡಿದ್ವಿ ಸರ್. ಮೂವತ್ತು ಮನೆ ಆಗ್ಯಾವ.
ಲಾ ತಲಾಟೆ ಲಾಸ್ಟ್ ಟೈಮ್ ಸರ್ವೆ ಮಾಡಿ ಕೊಟ್ಟಿದ್ದಲ್ಲ, ಇದೆ ಕೇಳ್ರಿ.
ಮೂವತ್ತು ರಿಪೋರ್ಟ್ ಮಾಡಿರೋ ಫಸ್ಟ್ ಸರ್. ಮೂವತ್ತು ಮನೆ ಆಗ್ಯಾವ ಸರ್. ಮೂವತ್ತು ಮನೆ ಇವೆಲ್ಲ.
ಎಲ್ಲಿ ಮುಕುಲ್ ಎಲ್ಲ?
ಹಾ, ಮೂವತ್ತು ಮನೆ ಇದೆ ಸರ್.
ಆಗಿಲ್ಲ, ಆಗಿಲ್ಲ, ಪೇಮೆಂಟ್ ಆಗಿಲ್ಲ ಇವ್ರಿಗೆ. ಬರ್ ಸರ್.
ರಿಪೋರ್ಟ್
ಭಾಳ ಸರ್.
ಏ ವಿ, ನೀ ಏನ್ ಮಾಡ್ತೀಯ ನೀನು?
ಸರ್. ಸರ್, ಮೂವತ್ತು ಮನೆ ಆಲ್ರೆಡಿ ಲಿಸ್ಟ್ ರೆಡಿ ಮಾಡಿ.
ನಾ ಏನ್ ಕೇಳ್ತಾ ಇದ್ದೀನಿ, ಈ ಮನೆಗೆ ಇಲ್ಲಿ ನೀರು ಸುಮಾರು ಎಂಟು ದಿವಸ ಆಯ್ತಿದೆ, ಪೇಮೆಂಟ್ ಯಾಕೆ ಕೊಟ್ಟಿಲ್ಲ ಅಂದೆ.
ಮೂರು ದಿನ ಆಯ್ತು ನಾನು.
ಅಲ್ಲ, ಒಂದ್ ತಿಂಗಳಾಯ್ತಂತಲ್ಲ ನೀರ್ ಬಿದ್ದೆ.
ಪೈಲೆ ಒಂದ್ಸಲ ಬಂದ ಆಗಿದ್ದಿಲ್ಲ
ಅಲ್ಲ, ಒಂದ್ ತಿಂಗಳು ಮೊದಲು ಬಂದಿಲ್ಲ ಸರ್, ಬಂದು ರಿಪೋರ್ಟ್ ರಿಪೋರ್ಟ್ ಕೊಟ್ಟಿದ್ದೀನಿ ಸರ್.
ಮೊದ್ಲು ಒಂದ್ಸಲ ಆಗಿದೆ, ಅವಾಗೂ ಕೊಟ್ಟಿಲ್ಲ. ರಿಪೋರ್ಟ್ ಯಾರಿಗೆ ಕೊಟ್ರಿ?
ಇಲ್ಲಿ ನಮ್ಮ ತಹಸೀಲ್ ಆಫೀಸ್ ಕೊಟ್ಟಿದ್ದೀನಿ.
ತಹಶೀಲ್ದಾರ್ ಯಾರಪ್ಪ? ನೀ ಯಾಕೆ ಕೊಟ್ಟಿಲ್ಲ?
ಸರ್, ನಾವು ನನ್ನ ಹತ್ರ ನೈಂಟಿ ತ್ರೀ ಎಲ್ಲ ಈ ಊರ್ದು ಎರಡೇ ಇದೆ ಸರ್. ಒಂದು ಗಣೇಶ್ ಹನುಮಂತ್ ಅಂತ ಸರ್.
ಎಲ್ಲ ಕೊಟ್ಟಿದ್ದು, ಪೇಪರ್ ಕೊಟ್ಟಿದ್ದು.
ಆಮೇಲೆ.
ನೀ ಎರಡೇ ಅಂತ ಹೇಳೋದ್ ಬೇಡ. ನೀವು ಇಲ್ಲಿ ನೀರ್ ಬಿದ್ದಿದೆ, ಅಲ್ಲಿ ನೀರ್ ಕಾಣಿಸ್ತಾ ಇದೆಯಾ? ಹೋಗ್ತಾ ಇದೆಯಾ? ಇಲ್ಲಿ ನೀರ್ ಪೂರ್ತಿ.